ಸಹ ಇದೆ. ಮಗ ವಿನೀಶ್ ದರ್ಶನ್ ಒಬ್ರು ಬೀಚಸ್ ಕಾಲೇಜ್ನಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಇದನ್ನ ಡ್ಯಾನ್ಸ್ ಅನ್ನ ನೋಡೋಕೆ ವಿಜಯಲಕ್ಷ್ಮಿ ಅವರು ಸಹ ಹೋಗಿರ್ತಾರೆ ಗೆಸ್ಟ್ ಆಗಿ. ವಿನೀಶ್ ಅವರು ಕಂಪ್ಲೀಟ್ ಅವರ ಒಂದು ಟೀಮ್ ಮೆಂಬರ್ಸ್ ಗಳ ಜೊತೆ ಸೂಪರ್ ಆಗಿ ಸೇರಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡಿದ್ದು ಈಗಾಗಲೇ ಎಲ್ಲ ಕಡೆ ವೈರಲ್ ಆಗಿದೆ. ಅಲ್ಲದೆ ಈ ಒಂದು ವಿಚಾರ ದರ್ಶನ್ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವರೇ ಜೈಲೊಳಗಡೆ ಇದ್ದು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹೌದು, ಮೊದಲ ಬಾರಿಗೆ ಈ ರೀತಿಯ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ಕೋತಾ ಇರೋದು ಡಿಬಾಸ್ ಅವರ ಮಗ ವಿನೀಶ್ ದರ್ಶನ್ ಅವರು. ವಿನೀಶ್ ದರ್ಶನ್ ಅವರನ್ನ ಹೆಚ್ಚಾಗಿ ನೀವು ಕುದುರೆ ಓಡಿಸುವಂತ ವಿಡಿಯೋಗಳಲ್ಲಿ ಮಾತ್ರ ನೋಡಿರ್ತೀರಾ, ಜೊತೆಗೆ ಎಲ್ಲೂ ಸಹ ಮಾತನಾಡಿಲ್ಲ. ಆದ್ರೆ ಇಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಡ್ಯಾನ್ಸ್ ವಿಡಿಯೋ ಸೂಪರ್ ಆಗಿ ಮೂಡಿ ಬಂದಿದೆ. ಕಂಪ್ಲೀಟ್ ಟೀಮ್ ಜೊತೆಗೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿ ವಿಶ್ವಾಸವನ್ನ ಪಡೆದುಕೊಂಡಿದ್ದಾರೆ. ಎಲ್ಲಾ ಕಡೆ ವಿಡಿಯೋ ಸಹ ವೈರಲ್ ಆಗಿದೆ. ತಾವೆಲ್ಲರೂ ಕೂಡ ಗಮನಿಸಿರ್ಬೋದು, ಡಿಬಾಸ್ ದರ್ಶನ್ ಅವರು ಜೈಲಿಗೆ ಹೋದಂತ ಟೈಮಲ್ಲಿ ಮಗ ವಿನೀಶ್ ಕೂಡ ಬಹಳಷ್ಟು ಮಾತನಾಡಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಡ್ತಾರೆ, ಯಾರಿಗೂ ಕೂಡ ಕೆಟ್ಟ ಕಮೆಂಟ್ಸ್ ಗಳನ್ನ ಮಾಡಬೇಡಿ ಅಂತ. ಈಗ ಸದ್ಯಕ್ಕೆ ಆ ಒಂದು ನೋವು ಇದ್ರೂ ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಏನಿದೆ ಪರ್ಫಾರ್ಮೆನ್ಸ್ ನೀಡಬೇಕು, ಅದನ್ನ ತಲೆಯಲ್ಲಿಟ್ಕೊಂಡು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿಯನ್ನ ಪಡೆದುಕೊಂಡಿದ್ದಾರೆ ಮಗ ವಿನೀಶ್. ವಿನೀಶ್ ಅವರ ಒಂದು ಡ್ಯಾನ್ಸ್ ಅನ್ನ ನೋಡಿ ಎದುರುಗಡೆ ಕೂತಿದ್ದಂತ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಮತ್ತೆ ಸಾಕಷ್ಟು ಗೆಸ್ಟ್ ಗಳಾಗಿರ್ಬೋದು, ಸಾಕಷ್ಟು ವೀಕ್ಷಕರು ಸಹ ಇದ್ರು. ಒಂದು ಕಾಲೇಜ್ ಫಂಕ್ಷನ್ ಅನ್ಸುತ್ತೆ. ಸೊ ಅದರಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದಂತ ಡಿಬಾಸ್ ಅವರ ಮಗ ವಿನೀಶ್ ಅವರು ಜನರನ್ನ ತುಂಬಾನೇ ಇಂಪ್ರೆಸ್ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್, ಇವರ ಕಾಸ್ಟ್ಯೂಮ್, ಮೇಕಪ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ವಿನೀಶ್ ಅವರು ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿದ್ರು. ಇದನ್ನ ತುಂಬಾ ಸಲ ರಿಹರ್ಸಲ್ಸ್ ಅನ್ನು ಕೂಡ ಮಾಡಿ ನಂತರ ಆನ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಖುಷಿಯಾಗಿದೆ ಡಿಬಾಸ್ ದರ್ಶನ್ ಅವ್ರಿಗೂ ಕೂಡ ಈ ವಿಚಾರ ತಿಳಿದು. ಇಂದು ಡಿಬಾಸ್ ದರ್ಶನ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಮಗ ವಿನೀಶ್ ದರ್ಶನ್ ಅವರು ಬೀಚಸ್ ಕಾಲೇಜ್ನಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಇದನ್ನ ಡ್ಯಾನ್ಸ್ ಅನ್ನ ನೋಡೋಕೆ ವಿಜಯಲಕ್ಷ್ಮಿ ಅವರು ಸಹ ಹೋಗಿರ್ತಾರೆ ಗೆಸ್ಟ್ ಆಗಿ. ವಿನೀಶ್ ಅವರು ಕಂಪ್ಲೀಟ್ ಅವರ ಒಂದು ಟೀಮ್ ಮೆಂಬರ್ಸ್ ಗಳ ಜೊತೆ ಸೂಪರ್ ಆಗಿ ಸೇರಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡಿದ್ದು ಈಗಾಗಲೇ ಎಲ್ಲ ಕಡೆ ವೈರಲ್ ಆಗಿದೆ. ಅಲ್ಲದೆ ಈ ಒಂದು ವಿಚಾರ ದರ್ಶನ್ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವರೇ ಜೈಲೊಳಗಡೆ ಇದ್ದು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹೌದು, ಮೊದಲ ಬಾರಿಗೆ ಈ ರೀತಿಯ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ಕೋತಾ ಇರೋದು ಡಿಬಾಸ್ ಅವರ ಮಗ ವಿನೀಶ್ ದರ್ಶನ್ ಅವರು. ವಿನೀಶ್ ದರ್ಶನ್ ಅವರನ್ನ ಹೆಚ್ಚಾಗಿ ನೀವು ಕುದುರೆ ಓಡಿಸುವಂತ ವಿಡಿಯೋಗಳಲ್ಲಿ ಮಾತ್ರ ನೋಡಿರ್ತೀರಾ, ಜೊತೆಗೆ ಎಲ್ಲೂ ಸಹ ಮಾತನಾಡಿಲ್ಲ. ಆದ್ರೆ ಇಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಡ್ಯಾನ್ಸ್ ವಿಡಿಯೋ ಸೂಪರ್ ಆಗಿ ಮೂಡಿ ಬಂದಿದೆ. ಕಂಪ್ಲೀಟ್ ಟೀಮ್ ಜೊತೆಗೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿ ವಿಶ್ವಾಸವನ್ನ ಪಡೆದುಕೊಂಡಿದ್ದಾರೆ. ಎಲ್ಲಾ ಕಡೆ ವಿಡಿಯೋ ಸಹ ವೈರಲ್ ಆಗಿದೆ. ತಾವೆಲ್ಲರೂ ಕೂಡ ಗಮನಿಸಿರ್ಬೋದು, ಡಿಬಾಸ್ ದರ್ಶನ್ ಅವರು ಜೈಲಿಗೆ ಹೋದಂತ ಟೈಮಲ್ಲಿ ಮಗ ವಿನೀಶ್ ಕೂಡ ಬಹಳಷ್ಟು ಮಾತನಾಡಿರ್ತಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಡ್ತಾರೆ, ಯಾರಿಗೂ ಕೂಡ ಕೆಟ್ಟ ಕಮೆಂಟ್ಸ್ಗಳನ್ನ ಮಾಡಬೇಡಿ ಅಂತ. ಈಗ ಸದ್ಯಕ್ಕೆ ಆ ಒಂದು ನೋವು ಇದ್ರೂ ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಏನಿದೆ ಪರ್ಫಾರ್ಮೆನ್ಸ್ ನೀಡಬೇಕು, ಅದನ್ನ ತಲೆಯಲ್ಲಿಟ್ಕೊಂಡು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿಯನ್ನ ಪಡೆದುಕೊಂಡಿದ್ದಾರೆ ಮಗ ವಿನೇಶ್. ವಿನೇಶ್ ಅವರ ಒಂದು ಡ್ಯಾನ್ಸ್ ಅನ್ನ ನೋಡಿ ಎದುರುಗಡೆ ಕೂತಿದ್ದಂತ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಯಿತು. ಮತ್ತೆ ಸಾಕಷ್ಟು ಗೆಸ್ಟ್ಗಳಾಗಿರ್ಬೋದು, ಸಾಕಷ್ಟು ವೀಕ್ಷಕರು ಸಹ ಇದ್ರು. ಒಂದು ಕಾಲೇಜ್ ಫಂಕ್ಷನ್ ಅನ್ಸುತ್ತೆ. ಸೊ ಅದರಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದಂತ ಡಿಬಾಸ್ ಅವರ ಮಗ ವಿನೇಶ್ ಅವರು ಜನರನ್ನ ತುಂಬಾನೇ ಇಂಪ್ರೆಸ್ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್, ಇವರ ಕಾಸ್ಟ್ಯೂಮ್, ಮೇಕಪ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ವಿನೇಶ್ ಅವರು ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿದ್ರು. ಇದನ್ನ ತುಂಬಾ ಸಲ ರಿಹರ್ಸಲ್ಸ್ ಎಲ್ಲವನ್ನೂ ಕೂಡ ಮಾಡಿ ನಂತರ ಆನ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಖುಷಿಯಾಗಿದೆ ಡಿಬಾಸ್ ದರ್ಶನ್ ಅವ್ರಿಗೂ ಕೂಡ ಈ ವಿಚಾರ ತಿಳಿದು. ಇಂದು ಡಿಬಾಸ್ ದರ್ಶನ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಮಗ ವಿನೇಶ್ ದರ್ಶನ್ ಅವರು ಬೀಚಸ್ ಕಾಲೇಜ್ನಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಇದನ್ನ ಡ್ಯಾನ್ಸ್ ಅನ್ನ ನೋಡೋಕೆ ವಿಜಯಲಕ್ಷ್ಮಿ ಅವರು ಸಹ ಹೋಗಿರ್ತಾರೆ ಗೆಸ್ಟ್ ಆಗಿ. ವಿನೇಶ್ ಅವರು ಕಂಪ್ಲೀಟ್ ಅವರ ಒಂದು ಟೀಮ್ ಮೆಂಬರ್ಸ್ಗಳ ಜೊತೆ ಸೂಪರ್ ಆಗಿ ಸೇರಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡಿದ್ದು ಈಗಾಗಲೇ ಎಲ್ಲ ಕಡೆ ವೈರಲ್ ಆಗಿದೆ. ಅಲ್ಲದೆ ಈ ಒಂದು ವಿಚಾರ ದರ್ಶನ್ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವರೇ ಜೈಲೊಳಗಡೆ ಇದ್ದು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹೌದು, ಮೊದಲ ಬಾರಿಗೆ ಈ ರೀತಿಯ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ಕೋತಾ ಇರೋದು ಡಿಬಾಸ್ ಅವರ ಮಗ ವಿನೀಶ್ ದರ್ಶನ್ ಅವರು. ವಿನೀಶ್ ದರ್ಶನ್ ಅವರನ್ನ ಹೆಚ್ಚಾಗಿ ನೀವು ಕುದುರೆ ಓಡಿಸುವಂತ ವಿಡಿಯೋಗಳಲ್ಲಿ ಮಾತ್ರ ನೋಡಿರ್ತೀರಾ, ಜೊತೆಗೆ ಎಲ್ಲೂ ಸಹ ಮಾತನಾಡಿಲ್ಲ. ಆದ್ರೆ ಇಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಡ್ಯಾನ್ಸ್ ವಿಡಿಯೋ ಸೂಪರ್ ಆಗಿ ಮೂಡಿ ಬಂದಿದೆ. ಕಂಪ್ಲೀಟ್ ಟೀಮ್ ಜೊತೆಗೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿ ವಿಶ್ವಾಸವನ್ನ ಪಡೆದುಕೊಂಡಿದ್ದಾರೆ. ಎಲ್ಲಾ ಕಡೆ ವಿಡಿಯೋ ಸಹ ವೈರಲ್ ಆಗಿದೆ. ತಾವೆಲ್ಲರೂ ಕೂಡ ಗಮನಿಸಿರ್ಬೋದು, ಡಿಬಾಸ್ ದರ್ಶನ್ ಅವರು ಜೈಲಿಗೆ ಹೋದಂತ ಟೈಮಲ್ಲಿ ಮಗ ವಿನೀಶ್ ಕೂಡ ಬಹಳಷ್ಟು ಮಾತನಾಡಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಡ್ತಾರೆ, ಯಾರಿಗೂ ಕೂಡ ಕೆಟ್ಟ ಕಮೆಂಟ್ಸ್ ಗಳನ್ನ ಮಾಡಬೇಡಿ ಅಂತ. ಈಗ ಸದ್ಯಕ್ಕೆ ಆ ಒಂದು ನೋವು ಇದ್ರೂ ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಏನಿದೆ ಪರ್ಫಾರ್ಮೆನ್ಸ್ ನೀಡಬೇಕು, ಅದನ್ನ ತಲೆಯಲ್ಲಿಟ್ಕೊಂಡು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿಯನ್ನ ಪಡೆದುಕೊಂಡಿದ್ದಾರೆ ಮಗ ವಿನೇಶ್. ವಿನೇಶ್ ಅವರ ಒಂದು ಡ್ಯಾನ್ಸ್ ಅನ್ನ ನೋಡಿ ಎದುರುಗಡೆ ಕೂತಿದ್ದಂತ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಯಿತು. ಮತ್ತೆ ಸಾಕಷ್ಟು ಗೆಸ್ಟ್ಗಳಾಗಿರ್ಬೋದು, ಸಾಕಷ್ಟು ವೀಕ್ಷಕರು ಸಹ ಇದ್ರು. ಒಂದು ಕಾಲೇಜ್ ಫಂಕ್ಷನ್ ಅನ್ಸುತ್ತೆ. ಸೊ ಅದರಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದಂತ ಡಿಬಾಸ್ ಅವರ ಮಗ ವಿನೇಶ್ ಅವರು ಜನರನ್ನ ತುಂಬಾನೇ ಇಂಪ್ರೆಸ್ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್, ಇವರ ಕಾಸ್ಟ್ಯೂಮ್, ಮೇಕಪ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ವಿನೇಶ್ ಅವರು ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿದ್ರು. ಇದನ್ನ ತುಂಬಾ ಸಲ ರಿಹರ್ಸಲ್ಸ್ ಎಲ್ಲವನ್ನೂ ಕೂಡ ಮಾಡಿ ನಂತರ ಆನ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಖುಷಿಯಾಗಿದೆ ಡಿಬಾಸ್ ದರ್ಶನ್ ಅವ್ರಿಗೂ ಕೂಡ ಈ ವಿಚಾರ ತಿಳಿದು. ಇಂದು ಡಿಬಾಸ್ ದರ್ಶನ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಮಗ ವಿನೇಶ್ ದರ್ಶನ್ ಅವರು ಬೀಚಸ್ ಕಾಲೇಜ್ನಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಇದನ್ನ ಡ್ಯಾನ್ಸ್ ಅನ್ನ ನೋಡೋಕೆ ವಿಜಯಲಕ್ಷ್ಮಿ ಅವರು ಸಹ ಹೋಗಿರ್ತಾರೆ ಗೆಸ್ಟ್ ಆಗಿ. ವಿನೇಶ್ ಅವರು ಕಂಪ್ಲೀಟ್ ಅವರ ಒಂದು ಟೀಮ್ ಮೆಂಬರ್ಸ್ಗಳ ಜೊತೆ ಸೂಪರ್ ಆಗಿ ಸೇರಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡಿದ್ದು ಈಗಾಗಲೇ ಎಲ್ಲ ಕಡೆ ವೈರಲ್ ಆಗಿದೆ. ಅಲ್ಲದೆ ಈ ಒಂದು ವಿಚಾರ ದರ್ಶನ್ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವರೇ ಜೈಲೊಳಗಡೆ ಇದ್ದು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹೌದು, ಮೊದಲ ಬಾರಿಗೆ ಈ ರೀತಿಯ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ಕೋತಾ ಇರೋದು ಡಿಬಾಸ್ ಅವರ ಮಗ ವಿನೀಶ್ ದರ್ಶನ್ ಅವರು. ವಿನೀಶ್ ದರ್ಶನ್ ಅವರನ್ನ ಹೆಚ್ಚಾಗಿ ನೀವು ಕುದುರೆ ಓಡಿಸುವಂತ ವಿಡಿಯೋಗಳಲ್ಲಿ ಮಾತ್ರ ನೋಡಿರ್ತೀರಾ, ಜೊತೆಗೆ ಎಲ್ಲೂ ಸಹ ಮಾತನಾಡಿಲ್ಲ. ಆದ್ರೆ ಇಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಡ್ಯಾನ್ಸ್ ವಿಡಿಯೋ ಸೂಪರ್ ಆಗಿ ಮೂಡಿ ಬಂದಿದೆ. ಕಂಪ್ಲೀಟ್ ಟೀಮ್ ಜೊತೆಗೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿ ವಿಶ್ವಾಸವನ್ನ ಪಡೆದುಕೊಂಡಿದ್ದಾರೆ. ಎಲ್ಲಾ ಕಡೆ ವಿಡಿಯೋ ಸಹ ವೈರಲ್ ಆಗಿದೆ. ತಾವೆಲ್ಲರೂ ಕೂಡ ಗಮನಿಸಿರ್ಬೋದು, ಡಿಬಾಸ್ ದರ್ಶನ್ ಅವರು ಜೈಲಿಗೆ ಹೋದಂತ ಟೈಮಲ್ಲಿ ಮಗ ವಿನೀಶ್ ಕೂಡ ಬಹಳಷ್ಟು ಮಾತನಾಡಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಡ್ತಾರೆ, ಯಾರೂ ಕೂಡ ಕೆಟ್ಟ ಕಮೆಂಟ್ಸ್ ಗಳನ್ನ ಮಾಡಬೇಡಿ ಅಂತ. ಈಗ ಸದ್ಯಕ್ಕೆ ಆ ಒಂದು ನೋವು ಇದ್ರೂ ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಏನಿದೆ ಪರ್ಫಾರ್ಮೆನ್ಸ್ ನೀಡಬೇಕು, ಅದನ್ನ ತಲೆಯಲ್ಲಿಟ್ಕೊಂಡು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿಯನ್ನ ಪಡೆದುಕೊಂಡಿದ್ದಾರೆ ಮಗ ವಿನೀಶ್. ವಿನೀಶ್ ಅವರ ಒಂದು ಡ್ಯಾನ್ಸ್ ಅನ್ನ ನೋಡಿ ಎದುರುಗಡೆ ಕೂತಿದ್ದಂತ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಮತ್ತೆ ಸಾಕಷ್ಟು ಗೆಸ್ಟ್ ಗಳಾಗಿರ್ಬೋದು, ಸಾಕಷ್ಟು ವೀಕ್ಷಕರು ಸಹ ಇದ್ರು. ಒಂದು ಕಾಲೇಜ್ ಫಂಕ್ಷನ್ ಅನ್ಸುತ್ತೆ. ಸೊ ಅದರಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದಂತ ಡಿಬಾಸ್ ಅವರ ಮಗ ವಿನೀಶ್ ಅವರು ಜನರನ್ನ ತುಂಬಾನೇ ಇಂಪ್ರೆಸ್ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್, ಇವರ ಕಾಸ್ಟ್ಯೂಮ್, ಮೇಕಪ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ವಿನೀಶ್ ಅವರು ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿದ್ರು. ಇದನ್ನ ತುಂಬಾ ಸಲ ರಿಹರ್ಸಲ್ಸ್ ಅನ್ನು ಕೂಡ ಮಾಡಿ ನಂತರ ಆನ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಖುಷಿಯಾಗಿದೆ ಡಿಬಾಸ್ ದರ್ಶನ್ ಅವ್ರಿಗೂ ಕೂಡ ಈ ವಿಚಾರ ತಿಳಿದು. ಇಂದು ಡಿಬಾಸ್ ದರ್ಶನ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಮಗ ವಿನೀಶ್ ದರ್ಶನ್ ಅವರು ಬೀಚಸ್ ಕಾಲೇಜ್ನಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಇದನ್ನ ಡ್ಯಾನ್ಸ್ ಅನ್ನ ನೋಡೋಕೆ ವಿಜಯಲಕ್ಷ್ಮಿ ಅವರು ಸಹ ಹೋಗಿರ್ತಾರೆ ಗೆಸ್ಟ್ ಆಗಿ. ವಿನೀಶ್ ಅವರು ಕಂಪ್ಲೀಟ್ ಅವರ ಒಂದು ಟೀಮ್ ಮೆಂಬರ್ಸ್ ಗಳ ಜೊತೆ ಸೂಪರ್ ಆಗಿ ಸೇರಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡಿದ್ದು ಈಗಾಗಲೇ ಎಲ್ಲ ಕಡೆ ವೈರಲ್ ಆಗಿದೆ. ಅಲ್ಲದೆ ಈ ಒಂದು ವಿಚಾರ ದರ್ಶನ್ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವರೇ ಜೈಲೊಳಗಡೆ ಇದ್ದು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹೌದು, ಮೊದಲ ಬಾರಿಗೆ ಈ ರೀತಿಯ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ಕೋತಾ ಇರೋದು ಡಿಬಾಸ್ ಅವರ ಮಗ ವಿನೀಶ್ ದರ್ಶನ್ ಅವರು. ವಿನೀಶ್ ದರ್ಶನ್ ಅವರನ್ನ ಹೆಚ್ಚಾಗಿ ನೀವು ಕುದುರೆ ಓಡಿಸುವಂತ ವಿಡಿಯೋಗಳಲ್ಲಿ ಮಾತ್ರ ನೋಡಿರ್ತೀರಾ, ಜೊತೆಗೆ ಎಲ್ಲೂ ಸಹ ಮಾತನಾಡಿಲ್ಲ. ಆದ್ರೆ ಇಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಡ್ಯಾನ್ಸ್ ವಿಡಿಯೋ ಸೂಪರ್ ಆಗಿ ಮೂಡಿ ಬಂದಿದೆ. ಕಂಪ್ಲೀಟ್ ಟೀಮ್ ಜೊತೆಗೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿ ವಿಶ್ವಾಸವನ್ನ ಪಡೆದುಕೊಂಡಿದ್ದಾರೆ. ಎಲ್ಲಾ ಕಡೆ ವಿಡಿಯೋ ಸಹ ವೈರಲ್ ಆಗಿದೆ. ತಾವೆಲ್ಲರೂ ಕೂಡ ಗಮನಿಸಿರ್ಬೋದು, ಡಿಬಾಸ್ ದರ್ಶನ್ ಅವರು ಜೈಲಿಗೆ ಹೋದಂತ ಟೈಮಲ್ಲಿ ಮಗ ವಿನೀಶ್ ಕೂಡ ಬಹಳಷ್ಟು ಮಾತನಾಡಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಡ್ತಾರೆ, ಯಾರೂ ಕೂಡ ಕೆಟ್ಟ ಕಮೆಂಟ್ಸ್ ಗಳನ್ನ ಮಾಡಬೇಡಿ ಅಂತ. ಈಗ ಸದ್ಯಕ್ಕೆ ಆ ಒಂದು ನೋವು ಇದ್ರೂ ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಏನಿದೆ ಪರ್ಫಾರ್ಮೆನ್ಸ್ ನೀಡಬೇಕು, ಅದನ್ನ ತಲೆಯಲ್ಲಿಟ್ಕೊಂಡು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿಯನ್ನ ಪಡೆದುಕೊಂಡಿದ್ದಾರೆ ಮಗ ವಿನೀಶ್. ವಿನೀಶ್ ಅವರ ಒಂದು ಡ್ಯಾನ್ಸ್ ಅನ್ನ ನೋಡಿ ಎದುರುಗಡೆ ಕೂತಿದ್ದಂತ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಮತ್ತೆ ಸಾಕಷ್ಟು ಗೆಸ್ಟ್ ಗಳಾಗಿರ್ಬೋದು, ಸಾಕಷ್ಟು ವೀಕ್ಷಕರು ಸಹ ಇದ್ರು. ಒಂದು ಕಾಲೇಜ್ ಫಂಕ್ಷನ್ ಅನ್ಸುತ್ತೆ. ಸೊ ಅದರಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದಂತ ಡಿಬಾಸ್ ಅವರ ಮಗ ವಿನೀಶ್ ಅವರು ಜನರನ್ನ ತುಂಬಾನೇ ಇಂಪ್ರೆಸ್ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್, ಇವರ ಕಾಸ್ಟ್ಯೂಮ್, ಮೇಕಪ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು.
ವಿನೇಶ್ ಅವರು ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿದ್ರು. ಇದನ್ನ ತುಂಬಾ ಸಲ ರಿಹರ್ಸಲ್ಸ್ ಅನ್ನು ಕೂಡ ಮಾಡಿ ನಂತರ ಆನ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಖುಷಿಯಾಗಿದೆ ಡಿಬಾಸ್ ದರ್ಶನ್ ಅವ್ರಿಗೂ ಕೂಡ ಈ ವಿಚಾರ ತಿಳಿದು. ಇಂದು ಡಿಬಾಸ್ ದರ್ಶನ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಮಗ ವಿನೇಶ್ ದರ್ಶನ್ ಅವರು ಬೀಚಸ್ ಕಾಲೇಜಿನಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಇದನ್ನ ಡ್ಯಾನ್ಸ್ ಅನ್ನ ನೋಡೋಕೆ ವಿಜಯಲಕ್ಷ್ಮಿ ಅವರು ಸಹ ಹೋಗಿರ್ತಾರೆ ಗೆಸ್ಟ್ ಆಗಿ. ವಿನೀಶ್ ಅವರು ಕಂಪ್ಲೀಟ್ ಅವರ ಒಂದು ಟೀಮ್ ಮೆಂಬರ್ಸ್ ಗಳ ಜೊತೆ ಸೂಪರ್ ಆಗಿ ಸೇರಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡಿದ್ದು ಈಗಾಗಲೇ ಎಲ್ಲ ಕಡೆ ವೈರಲ್ ಆಗಿದೆ. ಅಲ್ಲದೆ ಈ ಒಂದು ವಿಚಾರ ದರ್ಶನ್ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವರೇ ಜೈಲೊಳಗಡೆ ಇದ್ದು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹೌದು, ಮೊದಲ ಬಾರಿಗೆ ಈ ರೀತಿಯ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ಕೋತಾ ಇರೋದು ಡಿಬಾಸ್ ಅವರ ಮಗ ವಿನೀಶ್ ದರ್ಶನ್ ಅವರು. ವಿನೀಶ್ ದರ್ಶನ್ ಅವರನ್ನ ಹೆಚ್ಚಾಗಿ ನೀವು ಕುದುರೆ ಓಡಿಸುವಂತ ವಿಡಿಯೋಗಳಲ್ಲಿ ಮಾತ್ರ ನೋಡಿರ್ತೀರಾ, ಜೊತೆಗೆ ಎಲ್ಲೂ ಸಹ ಮಾತನಾಡಿಲ್ಲ. ಆದ್ರೆ ಇಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಡ್ಯಾನ್ಸ್ ವಿಡಿಯೋ ಸೂಪರ್ ಆಗಿ ಮೂಡಿ ಬಂದಿದೆ. ಕಂಪ್ಲೀಟ್ ಟೀಮ್ ಜೊತೆಗೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿ ವಿಶ್ವಾಸವನ್ನ ಪಡೆದುಕೊಂಡಿದ್ದಾರೆ. ಎಲ್ಲಾ ಕಡೆ ವಿಡಿಯೋ ಸಹ ವೈರಲ್ ಆಗಿದೆ. ತಾವೆಲ್ಲರೂ ಕೂಡ ಗಮನಿಸಿರ್ಬೋದು, ಡಿಬಾಸ್ ದರ್ಶನ್ ಅವರು ಜೈಲಿಗೆ ಹೋದಂತ ಟೈಮಲ್ಲಿ ಮಗ ವಿನೀಶ್ ಕೂಡ ಬಹಳಷ್ಟು ಮಾತನಾಡಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಡ್ತಾರೆ, ಯಾರೂ ಕೂಡ ಕೆಟ್ಟ ಕಮೆಂಟ್ಸ್ ಗಳನ್ನ ಮಾಡಬೇಡಿ ಅಂತ. ಈಗ ಸದ್ಯಕ್ಕೆ ಆ ಒಂದು ನೋವು ಇದ್ರೂ ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಏನಿದೆ ಪರ್ಫಾರ್ಮೆನ್ಸ್ ನೀಡಬೇಕು, ಅದನ್ನ ತಲೆಯಲ್ಲಿಟ್ಕೊಂಡು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಜನರ ಪ್ರೀತಿಯನ್ನ ಪಡೆದುಕೊಂಡಿದ್ದಾರೆ ಮಗ ವಿನೀಶ್. ವಿನೀಶ್ ಅವರ ಒಂದು ಡ್ಯಾನ್ಸ್ ಅನ್ನ ನೋಡಿ ಎದುರುಗಡೆ ಕೂತಿದ್ದಂತ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಮತ್ತೆ ಸಾಕಷ್ಟು ಗೆಸ್ಟ್ ಗಳಾಗಿರ್ಬೋದು, ಸಾಕಷ್ಟು ವೀಕ್ಷಕರು ಸಹ ಇದ್ರು. ಒಂದು ಕಾಲೇಜ್ ಫಂಕ್ಷನ್ ಅನ್ಸುತ್ತೆ. ಸೊ ಅದರಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದಂತ ಡಿಬಾಸ್ ಅವರ ಮಗ ವಿನೀಶ್ ಅವರು ಜನರನ್ನ ತುಂಬಾನೇ ಇಂಪ್ರೆಸ್ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್, ಇವರ ಕಾಸ್ಟ್ಯೂಮ್, ಮೇಕಪ್ ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ವಿನೇಶ್ ಅವರು ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿದ್ರು. ಇದನ್ನ ತುಂಬಾ ಸಲ ರಿಹರ್ಸಲ್ಸ್ ಅನ್ನು ಕೂಡ ಮಾಡಿ ನಂತರ ಆನ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಖುಷಿಯಾಗಿದೆ ಡಿಬಾಸ್ ದರ್ಶನ್ ಅವ್ರಿಗೂ ಕೂಡ ಈ ವಿಚಾರ ತಿಳಿದು. ಇಂದು ಡಿಬಾಸ್ ದರ್ಶನ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಮಗ ವಿನೀಶ್ ದರ್ಶನ್ ಅವರು ಬೀಚಸ್ ಕಾಲೇಜಿನಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಇದನ್ನ ಡ್ಯಾನ್ಸ್ ಅನ್ನ ನೋಡೋಕೆ ವಿಜಯಲಕ್ಷ್ಮಿ ಅವರು ಸಹ ಹೋಗಿರ್ತಾರೆ ಗೆಸ್ಟ್ ಆಗಿ. ವಿನೀಶ್ ಅವರು ಕಂಪ್ಲೀಟ್ ಅವರ ಒಂದು ಟೀಮ್ ಮೆಂಬರ್ಸ್ ಗಳ ಜೊತೆ ಸೂಪರ್ ಆಗಿ ಸೇರಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನ ನೀಡಿದ್ದು ಈಗಾಗಲೇ ಎಲ್ಲ ಕಡೆ ವೈರಲ್ ಆಗಿದೆ. ಅಲ್ಲದೆ ಈ ಒಂದು ವಿಚಾರ ದರ್ಶನ್ ಅವ್ರಿಗೂ ಕೂಡ ಗೊತ್ತಾಗಿದೆ. ಅವರೇ ಜೈಲೊಳಗಡೆ ಇದ್ದು ತುಂಬಾನೇ ಖುಷಿ ಪಟ್ಟಿದ್ದಾರೆ.